Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರು ಜಿಲ್ಲೆಯಲ್ಲಿ ಹುಲಿ ಹಾವಳಿ ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ಹನಗೋಡು ಗ್ರಾಮಸ್ಥರು ಹೆದ್ದಾರಿ ತಡೆದು ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಮತ್ತೆ ಮತ್ತೆ ಹುಲಿ ದಾಳಿ ಆಗ್ತಾ ಇರೋದ್ರಿಂದಾಗಿ ಆ ಭಾಗದಲ್ಲಿ ಇರುವಂತಹ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಭಯ ಪಡುವಂತಹ ವಾತಾವರಣ ಇದೆ. ಹೀಗಾಗಿ ಹನಗೋಡು ಗ್ರಾಮಸ್ಥರು ಹೆದ್ದಾರಿ ತಡೆದು ಪ್ರೊಟೆಸ್ಟ್ ಮಾಡಿದ್ದಾರೆ. ಟೈರ್ಗೆ ಬೆಂಕಿ ಹಚ್ಚಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಒಂದೇ ಒಂದು ವಾರದಲ್ಲಿ ಎಂಟು ಹಸುಗಳು, ಹದಿನೈದು ಮೇಕೆಗಳನ್ನ ಹುಲಿ ತಿಂದು ಹಾಕಿದೆ. ಹೀಗಾಗಿ ಹುಲಿ ದಾಳಿಗೆ ಹೆದರಿ ಮನೆಯಿಂದ ಹೊರಗಡೆನೆ ಬರ್ತಾ ಇಲ್ಲ ಜನ. ಆದಷ್ಟು ಬೇಗ ಈ ಹುಲಿಯನ್ನ ಸೆರೆ ಹಿಡಿಬೇಕು ಅಂತ ಅರಣ್ಯ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಈ ಹುಲಿಯನ್ನ ಸೆರೆ ಹಿಡಿಯುವ ತನಕ ಬಂದ್ ಮಾಡೋದನ್ನ ನಿಲ್ಲಿಸೋದಿಲ್ಲ ಅಂತ ಪ್ರತಿಭಟನೆ ಮಾಡಿದ್ದಾರೆ. ಹುಲಿ ದಾಳಿಯನ್ನ ತಪ್ಪಿಸಿ ಮನುಷ್ಯರ ಜೀವ ರಕ್ಷಣೆ ಮಾಡಿ ಅಂತ ಘೋಷಣೆ ಕೂಗಿದ್ದಾರೆ. ಇನ್ನು ಎಷ್ಟೇ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ಈ ಹುಲಿಯನ್ನ ಸೆರೆ ಹಿಡಿತಾ ಇಲ್ಲ. ಹೀಗಾಗಿ ಮತ್ತೆ ಮತ್ತೆ ಹುಲಿ ದಾಳಿ ಮಾಡ್ತಾ ಇದೆ. ಎಂಟು ಹಸುಗಳು, ಹದಿನೈದು ಮೇಕೆಗಳನ್ನ ಬಲಿ ಪಡ್ಕೊಂಡಿದೆ. ನರಬಲಿ ಪಡೆಯುವವರೆಗೆ ನೀವು ಕಾದು ನೋಡ್ತಾ ಇದ್ದೀರಾ, ತಮಾಷೆ ನೋಡ್ತಾ ಇದ್ದೀರಾ ಅಂತ ಅಧಿಕಾರಿಗಳ ವಿರುದ್ಧ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಹೆದ್ದಾರಿ ತಡೆದು ಆದಷ್ಟು ಬೇಗ ಹುಲಿ ಸೆರೆ ಹಿಡದೇ ಇದ್ರೆ ಹೆದ್ದಾರಿಯಿಂದ ಏಳೋದಿಲ್ಲ ಅಂತ ಪ್ರತಿಭಟನೆ ಮಾಡಿದ್ದಾರೆ.
ಧಿಕ್ಕಾರ ಧಿಕ್ಕಾರ. ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಆ ನಮ್ಮ ಅನ್ಗೂಡು ದೊಡ್ಡ ಈಗ ಈ ಭಾಗದಲ್ಲಿ ಬಿ ಆರ್ ಕಾಲ್ ಭಾಗದಲ್ಲಿ ಎಲ್ಲಾರು ಕೂಡ ದನ ಮೇಯ್ಸೋರು. ಈಗ ಒಳಗಡೆ ಕಾಡು ಒಳಗಡೆ ಕಾಲಿಡಕ್ಕಾಗಲ್ಲ. ಎರಡು ವರ್ಷದಿಂದ ತಿಂಗಳು ಒಂದಿನ ಹುಲಿ ಕಾಣಿಸ್ಕೊತಿತ್ತು. ಒಂದ್ ವರ್ಷದಿಂದ ವಾರಕ್ಕೊಂದಿನ ಕಾಣಿಸ್ಕೊಳಕ್ ಶುರು ಆಯ್ತು. ರಾತ್ರಿ ಬರೋದು, ಬೆಳಗ್ಗೆ ವಾಕಿಂಗ್ ಹೋಯ್ತಿದವರೆಲ್ಲ ವಾಕಿಂಗ್ ನಿಲ್ಸ್ಬಿಟ್ರು. ನಾಲ್ಕು ಗಂಟೆ ಐದು ಗಂಟೆಗೆ ಹೋಯ್ತಿದವರು ಸುಮಾರು ಜನ ಹೋಗೋರಿ ವಾಕಿಂಗ್ ನೀವಿಲ್ಲಿ. ಈಗ ದಿನ ಬೆಳಗ್ಗೆ ಮಧ್ಯಾಹ್ನ ಬರಕ್ ಶುರು ಆಯ್ತು. ಇದೇ ನಮ್ಮ ಹಾಲ್ನಾಯ್ಕರು ಶಿವಣ್ಣವ್ರ ಜಮೀನ್ ಒಳಗಡೆ ಎರಡು ಗಂಟೆಲಿ ನಮ್ ಬೋರೆ ಬಾಬು ಅವರು ದನ ಹಿಡ್ದಾಕ್ತು. ನಿನ್ನೆ ನಾಲ್ಕು ಗಂಟೆಲಿ ಕಾಮಗೊಂಡಳ್ಳಿ ಅವ್ರ ದನ ಹಿಡ್ದಾಕ್ತಾರೆ. ನಾಲ್ಕು ಗಂಟೆಲಿ ಹಿಡಿದು ನಮ್ಮ ಇದೇ ನಮ್ಮ ನಮ್ಮ ಇವರು ಗಿರಿ ಅವ್ರಿಗೆ ಬೆಳಗ್ಗೆನೆ ಹುಲಿ ಕಾಣಿಸ್ಕೊತು. ಮಧ್ಯಾಹ್ನ ಬೆಳಗ್ಗೆ ಹುಲಿ ಕಾಣಿಸ್ಕೊಂಡ್ರೆ ಕೃಷಿ ಮಾಡೋದ್ ಹೆಂಗೆ?
ಆ ನಮ್ಮ ಹನಗೋಡು ದೊಡ್ಡ ಈಗ ಈ ಭಾಗದಲ್ಲಿ ಬಿ ಆರ್ ಕಾಲ್ ಭಾಗದಲ್ಲಿ ಎಲ್ಲಾರು ಕೂಡ ದನ ಮೇಯ್ಸೋರು. ಈಗ ಒಳಗಡೆ ಕಾಡು ಒಳಗಡೆ ಕಾಲಿಡಕ್ಕಾಗಲ್ಲ. ಎರಡು ವರ್ಷದಿಂದ ತಿಂಗಳು ಒಂದಿನ ಹುಲಿ ಕಾಣಿಸ್ಕೊತಿತ್ತು. ಒಂದ್ ವರ್ಷದಿಂದ ವಾರಕ್ಕೊಂದಿನ ಕಾಣಿಸ್ಕೊಳಕ್ ಶುರು ಆಯ್ತು. ರಾತ್ರಿ ಬರೋದು, ಬೆಳಗ್ಗೆ ವಾಕಿಂಗ್ ಹೋಯ್ತಿದವರೆಲ್ಲ ವಾಕಿಂಗ್ ನಿಲ್ಸ್ಬಿಟ್ರು. ನಾಲ್ಕು ಗಂಟೆ ಐದು ಗಂಟೆಗೆ ಹೋಯ್ತಿದವರು ಸುಮಾರು ಜನ ಹೋಗೋರಿ ವಾಕಿಂಗ್ ನೀವಿಲ್ಲಿ. ಈಗ ದಿನ ಬೆಳಗ್ಗೆ ಮಧ್ಯಾಹ್ನ ಬರಕ್ ಶುರು ಆಯ್ತು. ಇದೇ ನಮ್ಮ ಹಾಲ್ನಾಯಕರು ಶಿವಣ್ಣವ್ರ ಜಮೀನ್ ಒಳಗಡೆ ಎರಡು ಗಂಟೆಲಿ ನಮ್ ಬೋರೆ ಬಾಬು ಅವರು ದನ ಇಟ್ಟಾಯ್ತು ನಿನ್ನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಹನಗೋಡು ಗ್ರಾಮಸ್ಥರು ಹೆದ್ದಾರಿ ತಡೆದು ಪ್ರೊಟೆಸ್ಟ್ ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಹುಲಿ ದಾಳಿ ಮಾಡ್ತಾ ಇದೆ. ಎಂಟು ಹಸುಗಳು ಹದಿನೈದು ಮೇಕೆಗಳನ್ನು ತಿಂದು ಹಾಕಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ನರಬಲಿಯಾಗುವವರೆಗೆ ಅಧಿಕಾರಿಗಳು ಈ ನಿರ್ಲಕ್ಷ್ಯವನ್ನ ಮುಂದುವರಿಸಬೇಕು ಅಂತ ಏನಾದರೂ ಅಂದುಕೊಂಡಿದ್ದಾರಾ ಹೇಗೆ? ಗ್ರಾಮಸ್ಥರು ಯಾವ ರೀತಿ ಆಕ್ರೋಶ ಹೊರಹಾಕಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಮೈಸೂರು ಭಾಗದಲ್ಲಿ ಹುಲಿ ದಾಳಿಯ ಆ ಪ್ರಕರಣದಿಂದ ಒಂದು ರೀತಿ ಜನ ಆತಂಕಗೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಸಾವು ನೋವುಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಇರಬಹುದು. ಅದರಲ್ಲೂ ಕೂಡ ಹೆಚ್ಚಿನದಾಗಿ ಸಾಕು ಪ್ರಾಣಿಗಳು ಪ್ರತಿನಿತ್ಯವೂ ಕೂಡ ಆ ಈ ಹುಲಿ ಈ ಒಂದು ಹುಲಿ ದಾಳಿಯಿಂದಾಗಿ ಸಾವಿಗೀಡಾಗ್ತಾ ಇರ್ತಕ್ಕಂಥದ್ದು. ಇದರಿಂದ ಆಕ್ರೋಶಗೊಂಡಿರ್ತಕ್ಕಂಥ ಸ್ಥಳೀಯ ಗ್ರಾಮಸ್ಥರುಗಳು ಜೊತೆಗೆ ಕಾಡಂಚಿನ ಗ್ರಾಮಸ್ಥರುಗಳೇನಿದ್ದಾರೆ ಇವರೆಲ್ಲರೂ ಕೂಡ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಹುಣಸೂರು ತಾಲೂಕಿನ ಹನಗೋಡು ಆ ಗ್ರಾಮದ ಜನ ಏನಿದ್ದಾರೆ ಇವರೆಲ್ಲರೂ ಕೂಡ ಹೆದ್ದಾರಿಯನ್ನ ಬಂದ್ ಮಾಡಿ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಎಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಅಷ್ಟರ ಮಟ್ಟಿಗೆ ಇವರು ಸನ್ನದ್ಧರಾಗಿಲ್ಲ, ಹೆಚ್ಚಿನದಾಗಿ ಕಾರ್ಯಪ್ರವೃತ್ತರಾಗಿಲ್ಲ ಅರಣ್ಯ ಇಲಾಖೆಯವರು. ಹೀಗಾಗಿ ಪ್ರತಿನಿತ್ಯವೂ ಕೂಡ ನಾವು ನಮ್ಮ ಜಾನುವಾರುಗಳನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕೃಷಿ ಚಟುವಟಿಕೆಗೆ ತೆರಳಿಕ್ಕೂ ಕೂಡ ರೈತರು ನಾವು ಭಯಪಡಬೇಕಾದಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ. ಎಷ್ಟೇ ಮನವಿ ಮಾಡಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಇವರ ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಆಗ್ತಾ ಇರ್ತಕ್ಕಂಥ ಏನು ಅರಣ್ಯ ಇಲಾಖೆ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಈಗಾಗಲೇ ಕಾಡಿನಿಂದ ನಾಡಿಗೆ ಮೈಸೂರು ಭಾಗದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಹುಲಿಗಳು ಹೊರಗಡೆ ಬಂದಿದ್ದಾವೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ವನ್ಯ ಜೀವಿ ಸಂರಕ್ಷಕರೇನಿದ್ದಾರೆ, ವನ್ಯಜೀವಿ ಪ್ರೇಮಿಗಳೇನಿದ್ದಾರೆ, ಇವ್ರು ಕೊಡ್ತಕ್ಕಂಥ ಮಾಹಿತಿಯ ಪ್ರಕಾರ ಯಾವುದು ಕ್ಯಾಮರಾಗಳಲ್ಲಿ ಮತ್ತೆ ಇವರು ಟ್ರ್ಯಾಪ್ ಮಾಡಿರ್ತಕ್ಕಂಥ ಹುಲಿಗಳಿರ್ತವೆ ಅವು ಮಾತ್ರ ಕೇವಲ ಇಪ್ಪತ್ತು ಅನ್ನೋದು ಇವರು ಸಿಕ್ಕಿರುತ್ತೆ ಅಷ್ಟೇ. ಅದನ್ನ ಹೊರತುಪಡಿಸಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಹುಲಿಗಳು ಕಾಡಿನಿಂದ ಹೊರಗೆ ಬಂದಿರತಕ್ಕಂಥ ಉದಾಹರಣೆಗಳಿರ್ತಕ್ಕಂಥದ್ದು. ಹೀಗಾಗಿ ಹೆಚ್ಚಿನ ಹುಲಿಗಳು ಬಂದಿರ್ತವೆ. ಈ ಒಂದು ಕಾರಣದಿಂದಾಗಿ ಇಲ್ಲಿ ದಾಳಿಗಳು ನಡೀತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಅರಣ್ಯ ಇಲಾಖೆ ಕೊಡಬೇಕು. ಈಗ ಕಾಡು ಕ್ಷೀಣಿಸ್ತಾ ಇದೆ, ಮತ್ತೊಂದು ಕಡೆ ನಾಡು ವಿಸ್ತರಿಸ್ತಾ ಇದೆ, ರೆಸಾರ್ಟ್ಗಳು ತಲೆ ಎತ್ತಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅರಣ್ಯ ಪ್ರದೇಶ ಒತ್ತುವರಿ ಆಗಿರ್ತಕ್ಕಂಥದ್ದು ಇರ್ಬೋದು. ಇದೆಲ್ಲವೂ ಕೂಡ ಈ ಒಂದು ಕಾರಣದಿಂದಾಗಿಯೇ ಹುಲಿ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಹೆಚ್ಚಿನದಾಗಿ ಈ ಒಂದು ಸಫಾರಿ ಏನಿದೆ, ಹಿಂದಿನ ಸಂದರ್ಭಗಳಲ್ಲಿ ಸಫಾರಿ ಅಂತಕ್ಕಂಥದ್ದು ಎಜುಕೇಶನ್ ಪರ್ಪಸ್ ಆಗಿತ್ತು. ಆದ್ರೆ ಈಗ ಏನಾಗಿದೆ, ಮುಖ್ಯವಾಗಿ ಒಂದು ರೀತಿ ಟೂರಿಸಂ ಪ್ಲೇಸ್ ಆಗ್ಬಿಟ್ಟಿದೆ ಅರಣ್ಯ ಪ್ರದೇಶ. ಈ ಒಂದು ಕಾರಣದಿಂದಾಗಿ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳು ಆ ಒಂದು ಮಾನವನ ಇಂಟರ್ಫಿಯರ್ ಇಂದಾಗಿ ಹೊರಬರ್ತಾ ಇದೆ ಅಂತ ಹೇಳಿ ವನ್ಯಜೀವಿ ಪ್ರಿಯರು ಸಾಕಷ್ಟು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇದೆಲ್ಲದಕ್ಕೂ ಕೂಡ ಕಡಿವಾಣವನ್ನ ಹಾಕದಂತಹ ಸಂದರ್ಭದಲ್ಲಿ ಅಷ್ಟೇ ಈ ಒಂದು ಹುಲಿ ದಾಳಿಗಳನ್ನ ಕಡಿಮೆ ಏನು ಕಡಿಮೆ ಆಗ್ತಾ ವಿನಃ ಇದು ಮತ್ತಷ್ಟು ವಿಸ್ತರಿಸುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಏನು ಗ್ರಾಮೀಣ ಭಾಗದ ಜನ ಒಂದು ರೀತಿ ಅರಣ್ಯ ಇಲಾಖೆ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಈ ಒಂದು ಏನೀಗ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥ ಗ್ರಾಮಸ್ಥರಿದ್ದಾರೆ, ಗ್ರಾಮದ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿದ್ದೇವೆ, ಎಲ್ಲಿಯವರೆಗೆ ಅಧಿಕಾರಿಗಳು ಬಂದು ಇಲ್ಲಿ ಹುಲಿ ಸೆರೆ ಕಾರ್ಯಾಚರಣೆಯನ್ನ ಮಾಡೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ರಸ್ತೆ ಬಂದ್ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಲಾಗಿರ್ತಕ್ಕಂಥದ್ದು.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.
ಇದೇ ನಮ್ಮ ಅಲ್ಲೇ ಶಿವಣ್ಣವ್ರ ಜಮೀನ್ ಒಳಗಡೆ ಎರಡು ಗಂಟೆಲಿ ನಮ್ ಬೋರೆ ಬಾಬು ಅವರು ದನ ಹಿಡ್ದಾಕ್ತು. ನಿನ್ನೆ ನಾಲ್ಕು ಗಂಟೆಲಿ ಕಾಮಗೊಂಡಳ್ಳಿ ಅವ್ರು ದನ ಹಿಡ್ದಾಕ್ತಾರೆ. ನಾಲ್ಕು ಗಂಟೆಲಿ ಹಿಡಿದು ನಮ್ಮ ಇದೇ ನಮ್ಮ ನಮ್ಮ ಇವರು ಗಿರಿ ಅವ್ರಿಗೆ ಬೆಳಗ್ಗೆನೆ ಹುಲಿ ಕಾಣಿಸ್ಕೊತು. ಮಧ್ಯಾಹ್ನ ಬೆಳಗ್ಗೆ ಹುಲಿ ಕಾಣಿಸ್ಕೊಂಡ್ರೆ ಕೃಷಿ ಮಾಡೋದ್ ಹೆಂಗೆ?